ಬಿಡು ಬಿಡು ಬರ್ಲಿ.
ಎಲ್ರಿಗೂ ನಮಸ್ಕಾರ. ದಯಮಾಡಿ ಕೂತ್ಕೊಳ್ಳಿ. ಇನ್ನು ಮಾನ್ಯ ಶಾಸಕರು ಹಾಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲರೂ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಮತ್ತೆ ಈ ಒಂದು ಸ್ಫೂರ್ತಿಯ ಕಥೆ ನೀವೆಲ್ಲ ಅವರ ಬಾಯಿಂದ ಕೇಳಬೇಕಾಗಿದೆ. ಸೊ ಮೊದಲನೇದಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಸನ್ಮಾನ್ಯ ಶಾಸಕರು ಆದಂತ ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು ಹಾಗೂ ನಮ್ಮ ಎಂ ಎಲ್ ಸಿ ಸಾಹೇಬರಾದಂತ ಶ್ರೀಯುತ ಚಿದಾನಂದನ್ ಗೌಡ ಸಾಹೇಬರು ಹಾಗೂ ಪ್ರಭು ಸಾಹೇಬರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಾದಿಯಾಗಿ ಎಲ್ಲ ಸರ್ವ ಮುಖಂಡರುಗಳು ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾ ಇರೋದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಪ್ರಥಮವಾಗಿ ನಾವು ಯಾವುದೇ ಕೆಲಸ ಮಾಡಬೇಕು ಅಂತಂದ್ರು ನಮ್ಮ ಅಧಿಕಾರಿಗಳು ಏನೇ ಮಾಡ್ಬೇಕು ಅಂದ್ರು ನಮಗೆ ನಮ್ಮ ಪೊಲಿಟಿಕಲ್ ಬಾಸಸ್ ಏನಿರ್ತಾರೆ ಅವರು ಎಷ್ಟು ಫ್ರೀಡಮ್ ಕೊಡ್ತಾರೆ ನಾವು ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಅನ್ನೋದು ತುಂಬಾ ಮುಖ್ಯ ಆಗ್ತದೆ. ಅದೇ ರೀತಿ ನಮ್ಮ ಉನ್ನತ ಮಟ್ಟದ ಅಧಿಕಾರಿಗಳು, ಈಗ ನನ್ನ ವಿಷಯದಲ್ಲಿ ನಮ್ಮ ಸಿಇಒ ಸಾಹೇಬ್ರು ಅವರು ನಮಗೆ ಎಷ್ಟು ಬೆನ್ನೆಲುಬಾಗಿ ನಿಲ್ತಾರೆ ನಮ್ಮ ನಿರ್ಧಾರಗಳಿಗೆ ಮತ್ತೆ ನಮ್ಮ ಹೊಸ ಆಲೋಚನೆಗಳಿಗೆ ಅನ್ನೋದು ತುಂಬಾ ತುಂಬಾ ಪ್ರಮುಖವಾಗ್ತದೆ. ಆ ವಿಚಾರದಲ್ಲಿ ನಾವು ಶಿರಾ ತಾಲೂಕಿನ ಎಲ್ಲ ಅಧಿಕಾರಿಗಳು, ನಾನೊಬ್ನೇ ಇಒ ಹರೀಶು ನಾನೊಬ್ಬ ಅಂತಲ್ಲ, ಎಲ್ಲ ಅಧಿಕಾರಿ ವರ್ಗದವರು ಕೂಡ ಒಂದು ರೀತಿ ನಾವು ಒಂದು ಮುಕ್ತವಾದ ವಾತಾವರಣದಲ್ಲಿ ಕೆಲಸ ಮಾಡ್ತಿದ್ವಿ. ಅಂತ ಒಂದು ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಯಾವುದೇ ಒಂದು ನಿರ್ಧಾರವನ್ನ ನಾವು ಸಾರ್ವಜನಿಕರ ಅನುಕೂಲ ಆಗುವಂತ ಯಾವುದೇ ನಿರ್ಧಾರವನ್ನ ನಾವು ತಗೊಂಡು ಆ ನಂತರ ನಾವು ನಮ್ಮ ಎಂ ಎಲ್ ಎ ಸಾಹೇಬ್ರಿಗೆ ಹೇಳ್ಬೋದು, ಅಥವಾ ನಾವು ಅದನ್ನು ಎಕ್ಸ್ಪ್ಲೈನ್ ಮಾಡ್ಲಿಲ್ಲ ಅಂದ್ರೆ ಅವ್ರು ಎಂದೋ ಬಂದು ನಮ್ಗೆ ನೀವು ಹಿಂಗೆ ಯಾಕೆ ಮಾಡಿದ್ರಿ ಹಂಗೆ ಯಾಕೆ ಮಾಡಿದ್ರಿ ಅಂತ ಎಂದೂ ಕೇಳೋದಿಲ್ಲ. ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಿದೆಯಾ, ನೀವು ಒಂದ್ ಒಳ್ಳೆ ನಿರ್ಧಾರ ಮಾಡಿದೀರಾ, ನನ್ನ ಬೆಂಬಲ ನಿಮ್ಗೆ ಯಾವತ್ತೂ ಇರುತ್ತೆ. ಆ ರೀತಿಯ ಒಂದು ಮುಕ್ತವಾದ ವಾತಾವರಣವನ್ನ ನಮಗೆ ಕಲ್ಪಿಸಿ ನಾವು ಸಾರ್ವಜನಿಕರ ಸಣ್ಣ ಪುಟ್ಟ ಅಹವಾಲುಗಳಿಗೆ ನಮ್ಮದೇ ಆದ ಒಂದು ಚಿಕ್ಕ ಡಿಸಿಪ್ಲಿನ್ ವೇನಲ್ಲಿ ನಾವು ಸ್ಪಂದಿಸೋದಕ್ಕೆ ಸಾಧ್ಯ ಆಗಿದ್ರೆ ಅದಕ್ಕೆ ಪ್ರಮುಖವಾದ ದೊಡ್ಡ ಶಕ್ತಿ ನಮ್ಮ ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂತ ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು. ಸೊ ಅವರಿಗೆ ತಮ್ಮೆಲ್ಲರಿಂದ ಒಂದು ಒಂದು ಹೃತ್ಪೂರ್ವಕವಾದ ಒಂದು ಚಪ್ಪಾಳೆ ನಾನು ಬಯಸ್ತೇನೆ. ಸೊ ಸಾಹೇಬರು ಅಂತ ಒಂದು ಮುಕ್ತವಾದ ವಾತಾವರಣ ಕಲ್ಪಿಸದಿಲ್ಲದೆ ಹೋಗಿದ್ರೆ ನಾವು ಅಧಿಕಾರಿಗಳು ಯಾವುದೇ ರೀತಿ ಒಂದು ಒಳ್ಳೆ ಉತ್ತಮವಾದ ತೀರ್ಮಾನಗಳನ್ನ ಮಾಡ್ಲಿಕ್ಕಾಗ್ಲಿ ಹೊಸ ಆಲೋಚನೆಗಳು ಮಾಡ್ಲಿಕ್ಕಾಗ್ಲಿ ಅವಕಾಶ ಆಗೋದಿಲ್ಲ. ಅದೇ ರೀತಿ ಈ ಭಾಗದಲ್ಲಿ ಹಿಂದೆ ಆಸ್ ಅನ್ ಎಜುಕೇಶನಿಸ್ಟ್ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಹಾಗೆ ಬಿಸ್ನೆಸ್ ಕ್ಷೇತ್ರದಲ್ಲಿ, ಹಾಗೆ ಈಗ ರಾಜಕೀಯ ಕ್ಷೇತ್ರದಲ್ಲಿ ತುಂಬಾ ಪಾಸಿಟಿವ್ ವೇನಲ್ಲಿ ತುಂಬಾ ಶರವೇಗದಲ್ಲಿ ಪ್ರವರ್ಧಮಾನಕ್ಕೆ ಬರ್ತಿರ್ತಕ್ಕಂಥ ನಮ್ಮ ಎಂ ಎಲ್ ಸಿ ಸಾಹೇಬರು ಚಿದಾನಂದ ಗೌಡ ಸಾಹೇಬರು ಅವರು ಕೂಡ ಒಂದು ರಾಜಕೀಯ ವಾತಾವರಣದಲ್ಲಿ ನಾವು ನಮ್ಮ ಇಲಾಖೆಗಳು ಕೆಲಸ ನಡೆಸುವಾಗ ಯಾವುದೇ ರೀತಿ ಅನಗತ್ಯವಾದ ಯಾವುದೇ ರೀತಿ ಇಂಟರ್ಫಿಯರೆನ್ಸ್ ಆಗ್ಲಿ ಅದು ಯಾವುದು ಮಾಡದೆ ಅಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತ ಒಂದು ಉತ್ತಮವಾದ ವಾತಾವರಣಕ್ಕೆ ಅವರ ಕೊಡುಗೆ ಕೂಡ ಇದೆ. ಸೊ ಹಾಗಾಗಿ ಅವ್ರಿಗೆ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮೂರನೇದಾಗಿ ನಮ್ಮ ಸಿಇಒ ಸಾಹೇಬ್ರು, ನಮ್ಮ ಸಾಹೇಬ್ರ ಬಗ್ಗೆ ನೀವು ಅಲ್ಲಲ್ಲಿ ಪೇಪರ್ ಆರ್ಟಿಕಲ್ಸ್ ಅಲ್ಲಿ ಮತ್ತೆ ನಮ್ಮ ಪಿ ಡಿ ಒ ಅಥವಾ ನಾವೆಲ್ಲ ಮಾತಾಡ್ಕೊಳ್ಳೋದು ಕೇಳಿಸ್ಕೊಂಡಿರ್ತೀರಿ. ತುಂಬಾ ತುಂಬಾ ಟಫ್, ಜಾಸ್ತಿ ಮೀಟಿಂಗ್ಸ್ ತಗೊಳ್ತಾರೆ, ತುಂಬಾ ಏನು ಭಯ ಇಟ್ಟು ಕೆಲಸ ಮಾಡಿಸ್ತಾರೆ ಅಂತ. ಆ ಮನೆ ಯಜಮಾನ ಹಂಗಿಲ್ಲ ಅಂದಿದ್ರೆ ನಮ್ಮ ಇಂಥ ಅನೇಕ ಕಾರ್ಯಗಳು ಇವತ್ತು ನಾವು ಬೇರೆ ಬೇರೆ ಯೋಜನೆಗಳಲ್ಲಿ ನಾವು ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇಡೀ ಜಿಲ್ಲೆಯ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ವ್ಯವಸ್ಥೆ ಏನಿದೆ ಅದು ನಾನಾ ರೀತಿಯ ಒತ್ತಡಗಳ ನಡುವೆ ಕೆಲಸ ಮಾಡುವಂತ ಚೇರ್ ಅದು. ಅದು ಒಂಥರ ಮುಳ್ಳಿನ ಹಾಸಿಗೆ ಇದ್ದಂಗೆ ಜಿಲ್ಲಾ ಪಂಚಾಯತ್ ಸಿಇಒ ಚೇರ್. ಅಲ್ಲಿ ಕೂತು ಇಡೀ ಜಿಲ್ಲೆಗೆ ಈ ಒಂದು ನಿಟ್ಟಿನಲ್ಲಿ ಹೋದ್ರೆ ನಾವು ಉತ್ತಮವಾದ ಕೆಲಸಗಳನ್ನ ತ್ವರಿತಗತಿಲಿ ತುಂಬಾ ಸಮರ್ಪಕವಾಗಿ ಅನುಷ್ಠಾನ ಮಾಡಬಹುದು ಅನ್ನೋ ರೀತಿ ಒಂದು ರೋಡ್ ಮ್ಯಾಪ್ ಹಾಕ್ಬಿಟ್ಟು ಇಡೀ ಜಿಲ್ಲೆಯ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಒಂದು ಸಮಗ್ರವಾಗಿ ಆಮೂಲಾಗ್ರವಾಗಿ ಒಂದು ಬೇರೆಯದೇ ಡೈರೆಕ್ಷನ್ ಅಲ್ಲಿ ಒಂದು ಉತ್ತಮವಾದ ಪಾಸಿಟಿವ್ ಡೈರೆಕ್ಷನ್ಗೆ ತಗೊಂಡು ಹೋದಂತ ಶ್ರೇಯ ನಮ್ಮ ಪ್ರಭು ಸಾಹೇಬರಿಗೆ ಸೇರ್ತದೆ. ಅವ್ರಿಗೆ ಕೂಡ ತಮ್ಮೆಲ್ಲರಿಂದ ಒಂದು ಜೋರಾದ ಚಪ್ಪಾಳೆಯನ್ನ ನಾನು ಬಯಸ್ತೇನೆ. ಈಗ ನಾನು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಈಗಾಗಲೇ ಎಲ್ಲ ಹೇಳಿದ್ದಾರೆ. ನಾನು ಕೂಡ ನಿನ್ನೆ ವಿಡಿಯೋ ಬೈಟ್ಸ್ ಎಲ್ಲ ಕೊಟ್ಟಿದ್ವಿ ನಮ್ಮ ಮಾಧ್ಯಮ ಮಿತ್ರರಿಗೆ. ತುಂಬಾ ಆಧುನಿಕತೆ ಎಲ್ಲ ಸೌಲಭ್ಯಗಳನ್ನ ಒಳಗೊಂಡಂತೆ ಕಟ್ಟಡ ಮೂಡಿ ಬಂದಿದೆ ರತ್ನಸಂದ್ರ ಗ್ರಾಮ ಪಂಚಾಯತ್ ಕಟ್ಟಡ. ಈಗ ಒಂದೊಂದೇ ಗ್ರಾಮ ಪಂಚಾಯತ್ ಕಟ್ಟಡ ಆದಂಗೆ ಆದಂಗೆ ನಮ್ಗೆ ಹೊಸ ಹೊಸ ಬೆಂಚ್ ಮಾರ್ಕ್ ಸೆಟ್ ಆಗ್ತಾ ಇದೆ. ನಾವು ತಾವರೆಕೆರೆ ನೋಡಿದ್ವಿ, ತಾವರೆಕೆರೆ ಕಟ್ಟಡ ತುಂಬಾ ಚೆನ್ನಾಗಿ ಬಂದಿತ್ತು, ಇಂಟೀರಿಯರ್ಸ್ ಅದೆಲ್ಲ ಅಂದ್ವಿ. ಈಗ ತಾವರೆಕೆರೆಯನ್ನ ಮೀರಿಸುವ ಹಂತಕ್ಕೆ ರತ್ನಸಂದ್ರ ಗ್ರಾಮ ಪಂಚಾಯತ್ ಇದೆ. ನಮ್ಮ ಎಂ ಎಲ್ ಸಿ ಸಾಹೇಬರು ಹೇಳ್ತಾ ಮಾತಾಡ್ತಾ ಹೇಳಿದ್ರು ಪಿ ಡಿ ಓಸ್ ನ ಕರಿಬೇಕು ಅಂತ. ನಾನು ನಮ್ಮ ಸಿ ಒ ಸಾಹೇಬ್ರು ಪರ್ಮಿಷನ್ ತಗೊಳ್ದೇನೆ ಅನಧಿಕೃತವಾಗಿ ಎಲ್ಲಾರನ್ನ ಇಲ್ಲಿ ಕರೆಸ್ಬಿಟ್ಟಿದೀನಿ sir. Majority of the P D O sir here. So ಅದು ಯಾಕೆ ಅಂದ್ರೆ ಈ ಕಡಲೆಕಾಯಿ ಮಾರುವಾಗ ಅವ್ನ್ ಗಾಡಿಲಿ ಇಟ್ಕೊಂಡವನು ಒಂದೆರಡು ತಿನ್ ನೋಡ್ರಿ ಅಂತ ಕೊಡ್ತಾನೆ. ಯಾಕಂದ್ರೆ ಟೇಸ್ಟ್ ಹತ್ಬಿಟ್ರೆ ಆಮೇಲೆ ನಾವೇ ದುಡ್ಡು ಕೊಟ್ಟು ಕೊಂಡ್ಕೊಳ್ತೀವಿ ಅಂತ. ಹಂಗೆ ನಮ್ಮವ್ರಿಗೂ ಪಿ ಡಿ ಓಸ್ಗೆ ನಾವಿಲ್ಲಿ ಕರೆಸಿ ಒಂದು ಉತ್ತಮವಾಗಿ ಬಂದಿರತಕ್ಕಂತ ಬಿಲ್ಡಿಂಗ್ ಏನಾದ್ರು ಅವ್ರು ನೋಡಿದ್ರೆ ನಾಳೆ ನಮ್ಮ ಪಂಚಾಯತಿಲಿ ಹಿಂಗ್ ಮಾಡೋಣ ಸರ್, ನಮ್ಮ ಏನೇನ್ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ಅವರಲ್ಲಿ ಒಂದು ಒಂದು ಸಣ್ಣ ಕಿಡಿ ಹತ್ಕೊಳ್ಳಿ ಅಂತ ನಾನು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನಿಲ್ಲಿ ಬರ್ಲಿಕ್ಕೆ ನಾನು ಆಹ್ವಾನ ಕೊಟ್ಟಿದ್ದೆ. ಅದೇ ರೀತಿ ಸುಮಾರು ಜನ ಬಂದಿದ್ದಾರೆ. ಕೆಲವು ತುರ್ತು ಕಾರ್ಯಗಳನ್ನ ಇರುವಂತವ್ರನ್ನ ಬಿಟ್ಟು ಮಿಕ್ಕಂತೆ ಅನೇಕ ಪಿ ಡಿ ಒ ಮಿತ್ರರನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ತಮ್ಮೆಲ್ರಿಗೂ ಈಗಾಗಲೇ ಕಟ್ಸಿರೋರ್ಗೆ ಅಭಿನಂದನೆಗಳು. ಇನ್ನು ಕಟ್ಟಿಸ್ಬೇಕಿರೋರ್ಗೆ ಟಾಸ್ಕ್ ಇದೆ, ಟಾರ್ಗೆಟ್ ಇದೆ, ಅದನ್ನ ನೀವು ರೀಚ್ ಮಾಡ್ಬೇಕಾದಂತ ಜವಾಬ್ದಾರಿ ಇದೆ ಅಂತ ನಮ್ಮ ಎಲ್ಲ ಉನ್ನತ ನಮ್ಮ ನಾಯಕರು ಮತ್ತೆ ನಮ್ಮ ಉನ್ನತ ಮಟ್ಟದ ಅಧಿಕಾರಿಗಳ ಮುಂದೆ ನಿಮ್ಗೆ ಟಾರ್ಗೆಟ್ ಕೊಡ್ತಾ ಇದ್ದೀವಿ. ಅದೇ ರೀತಿ ಈಗಾಗಲೇ ಈ ಈ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಗಳ ನಿರ್ಮಾಣ ಅಂತ ಬಂದ್ರೆ ತಾವರೆಕೆರೆ, ಯಲ್ದಬಾಗಿ, ಸಿಬಿ, ಮಾಗೋಡು, ತಾಳಗುಂದ ಮತ್ತೆ ರತ್ನಸಂದ್ರ ಈ ಆರು ಗ್ರಾಮ ಪಂಚಾಯತ್ಗಳು ಕಳೆದ ಏಳೆಂಟು ತಿಂಗಳಲ್ಲಿ ಇನಾಗರೇಷನ್ ಆಗಿದೆ ಸರ್. ಈಗ ಮತ್ತೆ ಹೊಸದಾಗಿ ಈಗ ಆನ್ಗೋಯಿಂಗ್ ಇರುವಂತ ವರ್ಕ್ಸ್ ಚಿಕ್ಕನಹಳ್ಳಿ, ಹಾಲೇನಹಳ್ಳಿ, ಉಯಿಲ್ದೊರೆ, ಸಿ ಬಿ ಅಗ್ರಹಾರ, ಹಾಗೆ ಬೇರೆ ಬೇರೆ ಕಾರಣಕ್ಕೆ ಭೂಪಸಂದ್ರ ಮತ್ತೆ ಚಿನ್ನೇನಹಳ್ಳಿ ಗ್ರಾಮ ಪಂಚಾಯತ್ಗಳು ಬಹಳ ಹಿಂದಿನಿಂದ ಹಾಗೆ ನಿಂತಿತ್ತು. ಅವ್ರದ್ದು ಒಂದು ಜಾಯಿಂಟ್ ಮೀಟಿಂಗ್ ಮಾಡಿದೀವಿ ಮೊನ್ನೆ, ಪಿ ಆರ್ ಡಿ ಇಂಜಿನಿಯರ್ ಮತ್ತೆ ಕಾಂಟ್ರಾಕ್ಟರ್ಸ್ ಮತ್ತೆ ಪಿ ಡಿ ಓಸ್. ಸೊ ಅವು ಕೂಡ ಟೇಕ್ ಆಫ್ ಆಗಿ ಇನ್ನೊಂದು ಟೂ ಮಂತ್ಸ್ ಅಲ್ಲಿ ಮುಗಿಸೋ ಟಾರ್ಗೆಟ್ ಇಟ್ಕೊಂಡಿದೀವಿ ಸರ್. ಸೊ ಅದಾದ ನಂತರ ನಾವು ಈ ನರೇಗಾ ಗ್ರಾಮ ಒಂದು ನರೇಗಾ ಅನ್ನೋ ಯೋಜನೆ ಏನಿದೆ, ನಾವು ಗ್ರಾಮೀಣ ಭಾಗದಲ್ಲಿ ನಾವು ಅನೇಕ ರೀತಿಯಲ್ಲಿ ಆಭಾರಿಯಾಗಿರ್ಬೇಕು ಆ ಸ್ಕೀಮ್ಗೆ. ಯಾಕಂದ್ರೆ ನೀವು ನೋಡ್ತಾ ಇದ್ರಿ, ಈ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಸರಿಸುಮಾರು ಮೂವತ್ತೈದು ಲಕ್ಷ ನಾವು ನರೇಗಾದಲ್ಲಿ, ಮೂವತ್ತು ಲಕ್ಷ ನಾವು ನರೇಗಾದಲ್ಲಿ ಡ್ರಾ ಮಾಡ್ತಾ ಇದೀವಿ. ಅದಾದ ನಂತರ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಹಾಗೆ ಗ್ರಾಮ ಪಂಚಾಯತ್ ಸ್ವಂತ ಸಂಪನ್ಮೂಲಗಳಲ್ಲಿ ನಾವು ಹಣ ಉಪಯೋಗಿಸ್ಕೊಂಡು ಅದ್ರ ಜೊತೆಗೆ ಒಂದು ಈ ಭಾಗದಲ್ಲಿ ಹಾಗೆ ನಮ್ಮ ಶಿರಾ ತಾಲೂಕಿನ ಬೇರೆ ಬೇರೆ ಒಳ್ಳೆ ಉತ್ತಮವಾದ ಇನಿಷಿಯೇಟಿವ್ಸ್ ಅಲ್ಲಿ ನಮ್ಮ ಜೀನಿ ಸಂಸ್ಥಾಪಕರಾದಂತ ದಿಲೀಪ್ ಅವರ ಕೊಡುಗೆ ಎಲ್ಲಾ ಕಡೆ ಇರ್ತದೆ. ನಾನು ಅವ್ರಿಗೂ ಕೂಡ ನಮ್ಮ ಶಿರಾ ಸೀಮೆಯ ಒಂದು ಗ್ರಾಮೀಣ ಭಾಗದಿಂದ ಬಂದು ಇವತ್ತು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಮತ್ತು ಅವ್ರು ಮಾತಾಡ್ತಾ ಹೇಳಿದ್ರು ಈಗ ವಿದೇಶಗಳಿಗೂ ಪ್ರಾಡಕ್ಟ್ ಹೋಗ್ತಾ ಇದೆ ಅಂತ. ಸೊ ವಿಶ್ವಾದ್ಯಂತ ಹೆಸರು ಮಾಡ್ತಿರ್ತಕ್ಕಂಥ ನಮ್ಮ ದಿಲೀಪ್ ಅವ್ರಿಗೆ ಕೂಡ ನಾವೆಲ್ಲರೂ ಒಂದು ದೊಡ್ಡ ಚಪ್ಪಾಳೆಯನ್ನ ಕೊಡೋಣ. ಯಾಕಂದ್ರೆ ಅವರೆಲ್ಲರೂ ಒಂದು ರೀತಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದು ಆಂಟರ್ಪ್ರಿನರ್ಶಿಪ್ ಉಟ್ಕೊಳ್ಳೋದಕ್ಕೆ ಒಂದು ದೊಡ್ಡ ಸ್ಫೂರ್ತಿ ಆಗಿದ್ದಾರೆ. ಅವರ ಕೊಡುಗೆ ಕೂಡ ಈ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣದಲ್ಲಿದೆ, ಅದನ್ನ ಕೂಡ ನಾನು ಸ್ಮರಿಸಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಮುಂದಿನ ಏನೇನು ಗ್ರಾಮ ಪಂಚಾಯತಿ ಕಟ್ಟಡಗಳು ಅಥವಾ ಇತರ ಯಾವುದೇ ಒಂದು ಉತ್ತಮವಾದ ಇನಿಷಿಯೇಟಿವ್ಸ್ಗೆ ಅದೇ ರೀತಿ ಸಹಕಾರ ಮುಂದುವರಿಲಿ ಅಂತ ಒಂದು ಅಪೀಲ್ ಕೂಡ ನಾನು ಮಾಡ್ತೇನೆ. ಸೊ ಹಾಗೇನೆ ನಮ್ಮ ಎಂ ಎಲ್ ಸಿ ಸಾಹೇಬರು ಮೊನ್ನೆ ತಾನೇ ನಾವು ಗೋಪಿಕುಂಟೆ ಶಾಲೆ ತುಂಬಾ ಉತ್ತಮವಾಗಿ ಆ ನಿರ್ಮಾಣಗೊಂಡು ಲೋಕಾರ್ಪಣೆಗೊಂಡು ಆ ಕಾರ್ಯಕ್ರಮ ಎಲ್ಲ ನಾವೆಲ್ಲ ವಿಟ್ನೆಸ್ ಮಾಡಿದ್ವಿ. ಅದ್ರ ಜೊತೆಗೆ ಈ ಸಾರಿ ತರೂರು ಮತ್ತೆ ತಾವರೆಕೆರೆ ಅಲ್ವಾ, ಎರಡು ಶಾಲೆಗಳನ್ನ ಅವರು ಅದೇ ರೀತಿ ಅವರ ಆ ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ಅದನ್ನ ಕೈಗೆತ್ತಿಕೊಂಡು ಅಷ್ಟೇ ಉತ್ತಮವಾಗಿ ಮುಗಿಸ್ಕೊಡ್ತೀನಿ ಅಂತಂದು ಅವರು ಈ ತಾಲೂಕಿಗೆ ಅಲ್ಲಿನ ಶಾಲೆಗಳಿಗೆ ಮಾತು ಕೊಟ್ಟಿದ್ದಾರೆ. ಅವರು ಕೂಡ ಅವ್ರು ಕೊಟ್ಟ ಮಾತನ್ನ ಯಾವತ್ತೂ ಹುಸಿ ಮಾಡೋದಿಲ್ಲ. ಸೊ ಅದೇ ರೀತಿ ಅವರು ಸಾಹೇಬ್ರು ಹೇಳ್ದಂಗೆ ಆ, ಇನ್ನೂ ಹೆಚ್ಚಿನ ಅನುದಾನ ತರುವಂತ ಶಕ್ತಿ ಎಂ ಎಲ್ ಸಿ ಸರ್ಗೂ ಬರ್ಲಿ. ಅದೇ ರೀತಿ ತಾಲೂಕಿನ ಮತ್ತೆ ನಮ್ಮ ಎಲ್ಲ ಇಲಾಖೆಗಳ ಅನೇಕ ಬೇಡಿಕೆಗಳಿಗೆ ಸ್ಪಂದಿಸುವಂತ ಅನೇಕ ಅಭಿವೃದ್ಧಿ ಕಾರ್ಯಗಳಾಗ್ಲಿ ಅಂತ ನಾನು ಆಶಿಸ್ತಾ ಎಂ ಎಲ್ ಸಿ ಸರ್ ಅವರ ಸಹಕಾರ ಕೂಡ ನಾನು ಇಲ್ಲಿ ಸ್ಮರಿಸ್ತೇನೆ. ಹಾಗೆ ಎಲ್ಲ ಒಟ್ಟಾರೆ ನರೇಗಾ ಯೋಜನೆಯಡಿ ಇಲ್ಲಿ ಏನೇನು ವರ್ಕ್ಸ್ ಆಗಿತ್ತು ಅದನ್ನೆಲ್ಲ ಒಂದು ವಿಡಿಯೋ ಡಾಕ್ಯುಮೆಂಟೇಶನ್ ಮಾಡಿ ನಿಮ್ಗೆಲ್ಲ ಟಿವಿನಲ್ಲಿ ತೋರಿಸ್ತಾ ಇದ್ರು. ಇಲ್ಲಿ ನಾನು ಎಲ್ಲ ಇವ್ರನ್ನ ಸ್ಮರಿಸಿದ ನಂತರ ನಾನು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಏನ್ ಸಮಿತಿ ಏನಿದೆ ಅದಕ್ಕೆ ಒಂದು ದೊಡ್ಡ ನಮಸ್ಕಾರವನ್ನ ಕೂಡ ನಾನು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಆ ಸಮಿತಿಯ ಸಹಕಾರ ಇಲ್ಲ ಅಂದ್ರೆ ಇಂಥ ಒಂದು ಅದ್ಭುತವಾದ ಕಾರ್ಯ ಮಾಡ್ಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಸೊ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ನಮ್ಮ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರುಗಳಿಗೆ, ಅಧ್ಯಕ್ಷ, ಉಪಾಧ್ಯಕ್ಷ ಒಂದು ದೊಡ್ಡ ಚಪ್ಪಾಳೆ. ಊಟ ಟೈಮ್ ಹತ್ರ ಆಯ್ತು ಅಂತ ಸ್ವಲ್ಪ ಚಪ್ಪಾಳೆ ಸೌಂಡ್ ಕಡಿಮೆ ಆಗಿದೆ. ಸೊ ಇನ್ನೇನ್ ರೆಡಿ ಇದೆ, ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ಬೋದು. ಸೊ ಆ ವಿಡಿಯೋ ಡಾಕ್ಯುಮೆಂಟೇಶನ್ ನೋಡ್ತಾ ನಾನು ನೋಡ್ತಾ ಇದ್ದೆ ಕ್ವಾಲಿಟಿ ಆಫ್ ವರ್ಕ್ ನ. ಸೊ ಇಲ್ಲಿ ಪಿ ಡಿ ಒ ಮತ್ತೆ ಇಂಜಿನಿಯರ್, ಪಿ ಡಿ ಒ ಆದಂತ ಜುಂಜೇಗೌಡರು, ಹಾಗೆ ಇಂಜಿನಿಯರ್ ಆದಂತ ಹರಿಪ್ರಸಾದ್, ನಮ್ಮ ದಿಲೀಪ್ ಅವ್ರು ಮಾತಾಡ್ತಾ ಹೇಳಿದ್ರು, ನಾವು ಬಂದು ಬಂದು ನೋಡ್ಕೊಂಡು ಹೋಗೋದು ಇರುತ್ತೆ, ಅದು it's a part of our job. ಆದ್ರೆ both P D O and ಈ ನರೇಗಾ ಇಂಜಿನಿಯರ್ ಹರಿಪ್ರಸಾದ್ ಏನಿದ್ದಾರೆ, ಎರಡು ಜೋಡೆತ್ತಿನ ತರ ಇಡೀ ಕಟ್ಟಡ ನಿರ್ಮಾಣ ಕಾಮಗಾರಿನ ಅವ್ರ ಹೆಗಲ ಮೇಲೆ ಹೊತ್ಕೊಂಡು ಅದನ್ನು ಮುಗಿಸಿದ್ದಾರೆ. ಸೊ ಅವರಿಗೆ ಕೂಡ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಹಾಗೆ ನಾನು I am I am very happy to say, ಏನು ಹರಿಪ್ರಸಾದ್ ಅಂತ ಇಂಜಿನಿಯರ್ ಇದ್ದಾರೆ sir, is one of our best engineers. ತುಂಬಾ ಕ್ವಾಲಿಟಿ ಕಾನ್ಶಿಯಸ್. ಆಮೇಲೆ ಕೆಲಸದಲ್ಲಿ ಕ್ವಾಲಿಟಿ ಇಲ್ಲ ಅಂದ್ರೆ ನೇರವಾಗಿ ಹೇಳಿ ಕೇಳಿ ಕ್ವಾಲಿಟಿ ಮುಂದೆ ನಿಂತು ಮಾಡಿಸ್ತಾರೆ ಯಾವುದೇ ಒಂದು ಸಿ ಸಿ ವರ್ಕ್ ನಡೆಯುವಾಗ. ಸೊ ಹಾಗಾಗಿ ಏನೇ ಉತ್ತಮವಾದ ಕೆಲಸಗಳು ಎಲ್ಲವೂ it is a product of combined efforts. ಅನೇಕ ಒಳ್ಳೆ ಮನಸ್ಸುಗಳು, ಒಂದು ನಿರಂತರವಾದ ಪ್ರಯತ್ನ. ಹಾಗೆ ನಾನಾಗ್ಲೇ ಹೇಳ್ದಂಗೆ ನಮಗೆ ರಾಜಕೀಯವಾಗಿ ಮತ್ತೆ ಎಕ್ಸಿಕ್ಯೂಟಿವ್ ಲೈನ್ ನಲ್ಲಿ ನಮ್ಮ ಬಾಸಸ್ ಏನ್ ನಮ್ಗೆ ಕೊಡಂತ ಸಹಕಾರ ಮತ್ತೆ ನಮ್ಗೆ ಕೊಡ್ತಕ್ಕಂಥ ಫ್ರೀಡಮ್, ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ನಮ್ಮದೇ ಆದ ವೇಗದಲ್ಲಿ ನಮ್ಮದೇ ಆದ ರೀತಿಯಲ್ಲಿ ಒಂದು ಉತ್ತಮವಾದ ಮಾರ್ಗದಲ್ಲಿ ಹೋಗ್ಲಿಕ್ಕೆ ನಮ್ಮೆಲ್ಲ ಪ್ರಯತ್ನಗಳನ್ನ ಮುಂದುವರಿಸೋಣ ಅಂತ ಹೇಳ್ತಾ, ಇಲ್ಲಿಗೆ ಬಂದಿರತಕ್ಕಂತ ಸರ್ವ ಸಾರ್ವಜನಿಕರಿಗೆ, ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಇಂದಿನ ಕಾರ್ಯ.